ಕಾಯಿಸಿ ಪಡಿಮೆಟ್ಟಿ ತಟ್ಟಿ.
ನೋಡಿ, ನಮ್ಮ ಸ್ನೇಹಿತರಾದ ನಿರಂಜನ್ ಅವರು ಬಂದಿದ್ರು ಸಿನಿಮಾ ನೋಡಕ್ಕೆ. ಅವರು ಪಕ್ಕಾ ಡಿ ಬಾಸ್ ಫ್ಯಾನು. ನಿರಂಜನ್ ಅವರ, ಹೇಗಿತ್ತು ಮೂವಿ?
ಮೂವಿ ತುಂಬಾ ಚೆನ್ನಾಗಿದೆ. ದರ್ಶನ್ ಸರ್ ಸಿನಿಮಾ, 56 ಸಿನಿಮಾ ಒಂಥರ ಇದ್ರೆ ಇದ್ರಲ್ಲಿ ಬೇರೆ ತರ ಆಕ್ಟ್ ಮಾಡಿದ್ದಾರೆ. ಅಲ್ಲಿ ಎಲ್ಲ ದರ್ಶನ್ ಫ್ಯಾನ್ಸ್ಗೂ ಇದು ಹಬ್ಬ ಅಂತಾನೆ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ.
ತುಂಬಾ
ಎಲ್ಲರೂ ಬಂದು ಸಿನಿಮಾ ನೋಡಿ.
BGM ಹೆಂಗಿದೆ?
ಸೂಪರ್ ಆಗಿದೆ. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಎಕ್ಸ್ಟ್ರಾಡಿನರಿ ಬಂದಿದೆ ಮೂವಿ. ಮೂವಿ 100 ಡೇಸ್ ಪಕ್ಕ.
ಪಕ್ಕ.
ಎಲ್ಲ ಕನ್ನಡ ಸಿನಿಮಾನ ನೋಡಿ ಆಶೀರ್ವದಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಧನ್ಯವಾದಗಳು ಸರ್. ಹೆಂಗಿದೆ ಮೂವಿ? ಹೆಂಗಿದೆ movie sir? Movie super, super. Sir, ಹೆಂಗಿದೆ ಮೂವಿ? ಸರ್, ಹೆಂಗಿದೆ, ಹೆಂಗಿದೆ, ಹೆಂಗಿದೆ ಸರ್ ಮೂವಿ? ಹೆಂಗಿದೆ? ಸೂಪರ್. ಹೇಗಿದೆ ಮೂವಿ? ಮೂವಿ ಹೆಂಗಿದೆ boss? Super, super. Sir, movie ಹೆಂಗಿದೆ? ಸೂಪರ್. ನಮ್ ತುಮಕೂರಲ್ಲಿ ನೋಡಿ. ಸರ್, ಹೇಗಿದೆ movie? Sir, movie? Sir, movie ಹೇಗಿದೆ? ಸರ್, ಹೇಗಿದೆ ಮೂವಿ? ಸೂಪರ್. ಸರ್, ಹೆಂಗಿದೆ, ಹೆಂಗಿದೆ ಮೂವಿ? 100 ಡೇಸ್ ಪಕ್ಕಾ. ಸರ್, ಹೇಗಿದೆ ಮೂವಿ? ಸರ್, ಹೆಂಗಿದೆ? ಸೂಪರ್. ಓ. ಎಲ್ಲ ನೋಡಿ. ಸರ್, ಹೇಗಿದೆ ಮೂವಿ? ಸಖತ್ತಾಗಿದೆ. Boss, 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 boss. Sir, ಹೇಗಿದೆ ಮೂವಿ? ಹೇಗಿದೆ ಮೂವಿ? ಸೂಪರ್. ಜೈ ಡಿ ಬಾಸ್. ಸರ್, ಹೇಗಿದೆ ಮೂವಿ?
ಮೂವಿ ಮಾತ್ರ ಸೂಪರ್, 100 ಡೇಸ್ ಪಕ್ಕಾ.
100 ಡೇಸ್ ಪಕ್ಕಾ.
ಬೇರೆ ಆಕ್ಟರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಬೇರೆ ಆಕ್ಟರ್ಸ್ ಎಲ್ಲ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗಿದೆ ಮೂವಿ?
ಫಿಲಂ ಮಾತ್ರ ಅಲ್ಟಿಮೇಟ್. ಜಾತಿ ಜಾತಿ ಅಂತ ಫಿಲಂ
ನೋಡಿ, ಜಾತಿ ಜಾತಿ.
ಮೂವಿಯಲ್ಲಿ ಏನು ಎಲಿಮೆಂಟ್ ಇಷ್ಟ ಆಯ್ತು ನಿಮ್ಗೆ?
Acting super. Content, content. BGM ಹೇಗಿದೆ? BGM ಸಖತ್ತಾಗಿದೆ. ಸರ್, ಸರ್, ಹೇಗಿದೆ ಮೂವಿ? ಸರ್, ಹೇಗಿದೆ ಮೂವಿ? D boss.
ಸಕ್ಕತ್ತಾಗಿದೆ ಅಣ್ಣ.